ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Magdalene Muni. Welcome back to my channel. ಇವತ್ತಿನ ವ್ಲಾಗಲ್ಲಿ ಚಿಕನ್ ಬಿರಿಯಾನಿ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬಾ ಸ್ಪೆಷಲ್ ಆಗಿರುತ್ತೆ. ಮತ್ತು ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ it like, share and subscribe. ಹಂಗೆ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಂಡ್ಬಿಡಿ. ಬನ್ನಿ, ವಿಡಿಯೋಗೆ ಹೋಗುವ. ಇಲ್ಲಿ ನಾನು ದೊಡ್ಡ ಬಾಯ್ಲರ್ ಅಂತಾರಲ್ವ, ಆ ಚಿಕನ್ ತಗೊಂಡಿದ್ದೀನಿ, ದೊಡ್ಡ ಬಾಯ್ಲರ್ ಚಿಕನ್. ಸೊ ಇದನ್ನು ಅರಿಶಿನ ಮತ್ತು ಉಪ್ಪು, ಕಲ್ಲುಪ್ಪು ಹಾಕಿ ಕ್ಲೀನಾಗಿ ತೊಳೆದಿಟ್ಕೊಳ್ಳೋಣ. ತೊಳೆದ್ಬಿಟ್ಟು ಆಮೇಲೆ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಸೇರಿಸೋಣ ಫಸ್ಟು. ಇವಾಗ ನಾನು ಕ್ಲೀನಾಗಿ ತೊಳೆದಿಟ್ಟಿದ್ದೀನಿ. ಇದಕ್ಕೆ ಕಲ್ಲುಪ್ಪು ಸ್ವಲ್ಪ ಮತ್ತು ಅರಿಶಿನ, ಚಿಲ್ಲಿ ಪೌಡರ್, ಚಿಕನ್ ಮಸಾಲ, ಧನಿಯಾ ಪೌಡರ್ ಇದೆಲ್ಲ ಸ್ವಲ್ಪ ಸ್ವಲ್ಪನೇ ಸೇರಿಸಿ. ಏನಕ್ಕೆ ಅಂದರೆ ಇದು ಜಸ್ಟ್ ಚಿಕನ್ನ ಮ್ಯಾಗ್ನೆಟ್ ಮಾಡಿಡೋದಕ್ಕೋಸ್ಕರನೇ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಅರಿಶಿನ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಆ ಕೌಚ್ ಸ್ಮೆಲ್ಲು ಅಷ್ಟು ಬರೋದಿಲ್ಲ, ಅದಕ್ಕೋಸ್ಕರ. ಇವಾಗ ಅದ್ರ ಜೊತೆಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪನೇ ಹಾಕ್ಕೊಳ್ಳಿ, ಯಾಕಂದರೆ ನಾವು ರೈಸ್ ಮಾಡುವಾಗ ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕೋದ್ರಿಂದ ನಾನು ಇಲ್ಲಿ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಮೊಸರು, ಅದ್ರ ಜೊತೆಗೆ ಸ್ವಲ್ಪ ಲೆಮನ್ ರಸ. ಸೊ ಇಷ್ಟು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿ ನಾವು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಒಂದು 30 ಮಿನಿಟ್ಸ್ ಸಾಕಾಗುತ್ತೆ. ಅಷ್ಟರೊಳಗಡೆ ನಮ್ಗೆ ಬೇಕಾಗಿರೋ ಸ್ನ್ಯಾಕ್ಸ್, ನಾನು ಜ್ಯೂಸ್ ತಂದಿದ್ದೀನಿ, ಜ್ಯೂಸ್ ಅಲ್ಲ, ಕೂಲ್ ಡ್ರಿಂಕ್ಸ್. ಇದು ಜೀರಾ ನನಗೆ ತುಂಬ ಇಷ್ಟ. ಜೀರಾ ಮತ್ತು ಅದ್ರ ಜೊತೆಗೆ ಚಿಪ್ಸ್ ತಂದಿದ್ದೀನಿ, ಬಿಂಗೋ ಲೇಸ್ ಲೇಸ್.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾನು ಟೊಮೆಟೊ, ಆನಿಯನ್, ಚಿಲ್ಲಿ, ಕರಿಬೇವು, ಕರಿಬೇವಲ್ಲ ಸಾರಿ, <laughs> ಕೊತ್ತಿಮೀರಿ ಪ್ಲಸ್ ಪುದೀನ ಎತ್ತಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಕ್ಲೀನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡು ಇವಾಗ ಕುಕ್ಕರ್ ಇಟ್ಬಿಟ್ಟು ಆಯಿಲ್ ಹಾಕಿದ್ದೀನಿ. ಪಲಾವ್ ಎಲೆ ಬರುತ್ತೆ, ನಿಮಗೆ ಅಂಗಡಿಯಲ್ಲಿ ಕೇಳಿದ್ರೆ 10 ರುಪೀಸ್ ಮಿಕ್ಸ್ಡೇ ಕೊಟ್ಬಿಡ್ತಾರೆ, ಅದಾದರೂ ಹಾಕ್ಬೋದು, ಇಲ್ಲಾಂದರೆ ಸಪ್ರೇಟ್ ಸಪ್ರೇಟಾಗಿರೋದು ಎಲ್ಲ ಸೇರಿಸಿನೂ ಹಾಕ್ಬೋದು. ಪಲಾವ್ ಎಲೆ ಅದರಲ್ಲಿ ಸ್ವಲ್ಪ ಮಸಾಲೆ ಐಟಮ್ಸ್ ಬರುತ್ತಲ್ವ, ಏಲಕ್ಕಿ, ಚಕ್ಕೆ, ಲವಂಗ ಅದೆಲ್ಲನೂ ಸೇರಿಸಿ ಹಾಕಬೇಕು.
ಶಿವನೇ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಡಕ್ಕಿಲ್ವೇನಮ್ಮ?
ಹಾಕಿದ್ದೀನಿ ಅಣ್ಣ, ಕೆಳಗಡೆ ಉರಿತೆ, ಕುಡೀರಿ.
ಆ ಮಸಾಲೆ ಎಲ್ಲ ಹಾಕಾದ್ಮೇಲೆ ಅದು ಸ್ವಲ್ಪ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಬಂದುಬಿಟ್ಟು ಈರುಳ್ಳಿ ಹಾಕ್ಕೊಂಡು ಫುಲ್ ಬ್ರೌನಾಗಿ ಬರೋ ಥರ ಫ್ರೈ ಮಾಡ್ಕೊಳ್ಬೇಕು. ನಾನು ಫಸ್ಟೆಲ್ಲ ಆಯಿಲ್ ಅಂದರೆ ಓಡೋಗ್ತಾ ಇದ್ದೆ, ಇವಾಗ ನೋಡಿ ಎಷ್ಟು ಧೈರ್ಯವಾಗಿ ನಿಂತು ಮಾಡ್ತಾಯಿದ್ದೀನಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್ ಅಂತ.
ಇವಾಗ ಫ್ರೈ ಆಗುವಾಗಲೇ ಸ್ವಲ್ಪ ಕಲ್ಲುಪ್ಪು ಸೇರಿಸ್ಕೊಳ್ಳಿ, ಯಾಕಂದರೆ ಈರುಳ್ಳಿ ಬೇಗ ಫ್ರೈ ಆಗುತ್ತೆ. ಅದರಿಂದ ಅದನ್ನು ಉಪ್ಪು ಹಾಕಿ ಸ್ವಲ್ಪ ಕ್ಲೀನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಹಾಕಿ ಎತ್ತಿಟ್ಬಿಡಿ.
ಆ ಕ್ಷಣ ಗಂಗಾ ನಾಗವಲಿಯಾಗಿ ಬದಲಾಗೋದನ್ನ ಗಮನಿಸಿದೆ.
ತುಂಬ ಜನ ಹೆಣ್ಮಕ್ಳಿಗೆ ಭಯ ಏನಂದರೆ ಬಿಸಿಯಲ್ಲಿ ತಾಕ್ಬಿಡುತ್ತೋ, ಆಯಿಲ್ ಎಲ್ಲಿ ಮೇಲೆ ಬಿದ್ದುಬಿಡುತ್ತೋ ಅಂತ ಭಯ ಇರುತ್ತೆ. ನೋಡಿ ಇಲ್ಲಿ ನಾನು ಮಾಡ್ಕೊಂಡಿರೋ ಅಪಘಾತ, ಕುಕ್ಕರ್ ಜಸ್ಟ್ ವಿಸಿಲ್ ಬರುವಾಗ ಕೈ ಎತ್ಕೊಂಡೋಗಿ ಕುಕ್ಕರ್ ಹತ್ರ ಇಟ್ಬಿಟ್ಟಿದ್ದೀನಿ. ಗೊತ್ತಾಗ್ದಿರ ಬೇರೆ ಕುಕ್ಕರ್ನ ಸೈಡಲ್ಲಿ ಇಡೋಕ್ಕೋಗಿ ಆ ವಿಸಿಲ್ ಬರುವಾಗ ಅದು ಟ್ಯಾಟೋ ಹಾಕ್ಸಿರೋ ಹತ್ರನೇ ತಗಲಿ ಅದು ವಾಸಿಯಾಗೋಕ್ಕೆ ತುಂಬ ದಿನ ಆಯಿತು. ಅದಕ್ಕೇ ಸ್ವಲ್ಪ ದಿನ ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಇಲ್ಲಿ ನಾನು ಆನಿಯನ್ ಫ್ರೈ ಆಗಿದ ತಕ್ಷಣ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಫ್ರೈ ಮಾಡಿಕೊಂಡು ಟೊಮೆಟೊ ಹಾಕಿದ್ದೀನಿ. ಟೊಮೆಟೊನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಅದಕ್ಕೆ ಬೇಕಾಗಿರೋ ಮಸಾಲೆನ ಸೇರಿಸೋಣ. ಏನೇನೆಂದರೆ ಚಿಕನ್ ಮಸಾಲೆ, ಧನಿಯಾ ಪೌಡರ್, ಪಲಾವ್ ಮಸಾಲೆ, ಚಿಲ್ಲಿ ಪೌಡರ್, ಕೇಸರಿ ಕಲರ್ ನೀವು ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಆಪ್ಷನಬಲ್ಲೇ ಅದು. ಇಷ್ಟು ಮಸಾಲೆ ಸೇರಿಸಿ ಕ್ಲೀನಾಗಿ ಮಿಕ್ಸ್ ಮಾಡಿ ಫ್ರೈ ಮಾಡಿ. ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಕ್ಲೀನಾಗಿ ಫ್ರೈ ಆಗಿ ಆಯಿಲ್ ಮೇಲೆ ಬರ್ತಾ ಇದೆ. ಆ ಟೈಮಲ್ಲಿ ನಾವು ಚಿಕನ್ ಮ್ಯಾಗ್ನೆಟ್ ಮಾಡಿ ಇಟ್ಟಿದ್ವಲ್ಲ, ಆ ಚಿಕನ್ನ ಸೇರಿಸಿ ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಆ ಹಸಿ ಸ್ಮೆಲ್ ಹೋಗೋವರೆಗೂ. ನೆಕ್ಸ್ಟ್ ಇದು ದೊಡ್ಡ ಬಾಯ್ಲರ್ ಆಗಿರೋದ್ರಿಂದ ನಾನು ಕುಕ್ಕರಲ್ಲಿ ವಿಸಿಲ್ ಬಿಟ್ಟು ಬೇಯಿಸಿದ್ದೀನಿ. ಇವಾಗ ನೆಕ್ಸ್ಟ್ ಅದ್ರ ಜೊತೆಗೆ ನೀರು ಸೇರಿಸ್ಬಿಟ್ಟು ಅಕ್ಕಿ ಹಾಕಿ 3 ವಿಸಿಲ್ ಬಂದರೆ ಬಿರಿಯಾನಿ ರೆಡಿ. ಫೈನಲ್ ಆಗಿ ಚಿಕನ್ ಬಿರಿಯಾನಿ ರೆಡಿ ಆಗಿದೆ. ಸ್ಮೆಲ್ ಅಂತೂ ವಾವ್, ಆಸಮ್ ಆಗಿದೆ. ನೋಡಿ ಮಿಕ್ಸ್ ಮಾಡಿದ್ಮೇಲೆ ಯಾವ ರೀತಿ ಕಲರ್ಫುಲ್ ಆಗಿದೆ ಅಂತ ವೆಯ್ಟಿಂಗಲ್ಲಿದ್ದೀನಿ. ಇವಾಗ ಸರ್ವ್ ಮಾಡಿಕೊಂಡು ಪ್ಲೇಟಿಗೆ ಟೇಸ್ಟ್ ಮಾಡೋಣ. ಟೇಸ್ಟ್ ಅಂತೂ ಆಸಮ್ ಆಗಿದೆ. ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನನ್ನ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು it like, share and subscribe, ಹಂಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿಬಿಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.